Hidkal ಜಲಾಶಯದಿಂದ ಅರ್ಧ ಟಿಎಂಸಿ ನೀರನ್ನ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಕೊಡಲಾಗ್ತಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧಾರವಾಡದವರು ಬೇಕಾದನ್ನ ಕೇಳಬಹುದು, ಆದರೆ ನಮ್ಮಿಂದ ಅರ್ಧ ಟಿಎಂಸಿ ನೀರು ಕೊಡುತ್ತಿದ್ದೇವೆ. ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಸರ್ಕಾರ ಆದೇಶದಂತೆ ಅದನ್ನ ನೀರಾವರಿ ಇಲಾಖೆ ನೋಡಿಕೊಳ್ಳಬೇಕು ಎಂದರು. ಬೆಳಗಾವಿ ನೀರಾವರಿ ಇಲಾಖೆಯವರು ಧಾರವಾಡ ಕೈಗಾರಿಕೆಗೆ ಹಿಡಕಲ್ ಜಲಾಶಯಕ್ಕೆ ಕೊಡಲು ಆಗುವುದಿಲ್ಲ ಎಂದಿದ್ರು. ಆದರೆ ಧಾರವಾಡದವರು ಒಂದು ಟಿಎಂಸಿ ನೀರು ಕೊಡಬೇಕು ಎಂದಿದ್ರು. ಕೆಐಡಿಬಿ ಟೆಂಡರ್ ಆಗಿದೆ ಎಂದು ಕಾಮಗಾರಿ ಆರಂಭ ಮಾಡಿದ್ದರು ಎಂದರು.
ಧಾರವಾಡ ಕೈಗಾರಿಕೆ
ಅದೇ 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 ಅರ್ಧ TMC, ಅದೇ ಅವ್ರು ಅರ್ಧ TMC ಒಂದ್ರಾಗ ಅರ್ಧ TMC ಅವ್ರಿಗೆ ಅಲಾಟ್ ಮಾಡ್ಯಾರ.
ಇಲ್ಲ ಸರ್, ಧಾರವಾಡದವ್ರು ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ ಗೌರ್ಮೆಂಟ್ 24x7 ನೀರು ಪೂರೈಕೆ ಮಾಡ್ತೀವಿ ಅಂತ ಹೇಳಿ ಕೈಗಾರಿಕೆದವ್ರಿಗೆ ಇಲ್ಲಿಂದ ಇಳಕಲ್ ಜಲಾಶಯದಿಂದ.
ಯಾರು ಯಾರು ಹೇಳ್ಯಾರ?
ಧಾರವಾಡದಿಂದ ಹೋಗಿದೆ ಗೌರ್ಮೆಂಟ್.
ಇಲ್ಲ, ಅವ್ರಿಗೆ ಕೇಳಿರ್ಬೋದು, ರಿಕ್ವೆಸ್ಟ್ ಅವ್ರು ಮಾಡಿರ್ಬೋದು. ಅದ್ ನಾವು ಕೊಡುದು ಕಂಡೀಷನ್ ಹಾಕಿ ಹಿಂಗ್ ಕೊಟ್ಟಿದ್ದಾರೆ. ಅವ್ರು ರಿಕ್ವೆಸ್ಟ್ ಮಾಡಿರ್ಬೋದು, 24x7 ಕೊಡಿ ಅಥವಾ 365 ಅವ್ರು ಕೇಳಿದ್ರು, ಇವ್ರ ಕಂಡೀಷನ್ ಹಾಕಿ ಕೊಟ್ಟಾರ.
ಸರ್, ಈಗ ಬೆಳಗಾವಿ ಜನರ ರೈತರ ಆತಂಕ ಏನಿದೆ, ನಮ್ಮಲ್ಲಿ ಇಲ್ಲಿ ನಮಗೂ ಬೇಕಾಗುತ್ತೆ, ಯಾಕಂದ್ರೆ ಬಹಳ ಬೇಸಿಗೆ ಸಂದರ್ಭದಲ್ಲಿ ಆಗುತ್ತೆ. ಈಗ ಇವರು ಇದನ್ನೇ ಹೇಳ್ಕೊಂಡು ಮುಂದೆ ಅದನ್ನ ಬದಲಾವಣೆ ಮಾಡ್ಕೋಬಹುದು ಅನ್ನೋ ಒಂದು ಆತಂಕ ಇದೆ.
ಅದೇ ಅವ್ರ ಕಟ್ಟುನಿಟ್ಟಾಗಿ ಅದನ್ನ ಅವ್ರು ಯಾಕಂದ್ರೆ ಮಾನಿಟರ್ ಮಾಡೋರು ಅವ್ರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರು. ಅವ್ರು ಸರಿಯಾಗಿ ಎಷ್ಟು ಒಯ್ಯತ್ತಾರ, ಏನ್ ಮಾಡತ್ತಾರ, ಸರ್ಕಾರ ಕಂಡೀಷನ್ ಹೇಳಿದೆ ಆ ಪ್ರಕಾರ ಆದ್ರೆ ಏನ್ ಆತಂಕ ಕೊಡುವಂತ ಅವಶ್ಯಕತೆ ಇಲ್ಲ. ಅಂದ್ರೆ ಅವ್ರು ಸೀರಿಯಸ್ ಆಗಿ ಅಂದ್ರೆ ಮಾನಿಟರ್ ಮಾಡ್ಬೇಕು. ಎಷ್ಟು ಡೈಲಿ ನೀರು ಒಯ್ಯತ್ತಾರ, ಎಷ್ಟು ಓದ್ದಾರ, ಮೀಟರ್ ಕುಣಿಸ್ತಾರಲ್ಲ ಅವ್ರು, ಹಂಗ ಮಾನಿಟರ್ ಮಾಡ್ಬೇಕು ಅವ್ರು.
ಈಗ ಮಲಪ್ರಭಾ ಡ್ಯಾಮ್ ಕೂಡ ಆರಂಭದಲ್ಲಿ ಒಂದ್ ಏನೋ ಹೇಳಿದ್ರು, ಈಗ ಮತ್ತೆ ಅದು ಡಬಲ್ ಆಗಿದೆ.
ಎಲ್ರಿ?
ಈಗ ಕಬಿನಿ ತೀರ್ಥ ಜಲಾಶಯದಲ್ಲಿ ಆರಂಭದಲ್ಲಿ ಹೇಳಿದಂತೆ 6 TMC ಅಂದ್ರೆ ಶುರುವಾತಲ್ಲಿ ಕಡಿಮೆ ತೋರ್ಸೋದು, ನೀರು ಒಂದ್ಸರಿ ಬಿಟ್ಮೇಲೆ ಅದನ್ನ ಜಾಸ್ತಿ ಮಾಡ್ಕೊಂಡು ಹೋಗುದು, ಹಿಂಗೆಲ್ಲ ಆಗಿ ಈ ಭಾಗದ ರೈತರು ಜನರು ಕುಡಿ ನೀರಿಗೆ ಹಾಹಾಕಾರ ಆಗುವಂತ ಪರಿಸ್ಥಿತಿ ಬರಬಾರ್ದು.
ಯಾಕಂದ್ರೆ ಈ ಗತಿ ಸರ್ಕಾರ ಪರ್ಮಿಷನ್ ಕೊಟ್ಟಿದ್ರ ಅವ್ರಿಗೆ, ನೀರಾವರಿ ಇಲಾಖೆ ಅವ್ರಿಗೆ.
ಹಿಡಕಲ್ ಜಲಾಶಯದ ನೀರಿನ ಮಟ್ಟ ಹೆಚ್ಚಳವಾಗದೆ ನಾಳೆ ಹೆಚ್ಚುವರಿ ನೀರು ಹೊರಗಡೆ ಬಿಡಲಾಗುವುದು. ನೀರಿನ ಮಟ್ಟ ಹೆಚ್ಚಳವಾದರೆ ಮತ್ತೆ ನೀರು ಹೊರಬಿಡಲಾಗುವುದು ಎಂದರು. ರಾಜ್ಯದಲ್ಲಿ ಎಲ್ಲಾ ಇಲಾಖೆಯಲ್ಲಿ ಹುದ್ದೆ ಖಾಲಿ ಇವೆ. ಸರ್ಕಾರ ಆದ್ಯತೆ ಮೇರೆಗೆ ಭರ್ತಿ ಮಾಡುವ ಕೆಲಸ ಮಾಡ್ತಿದೆ ಎಂದರು. ಸಂಕಲ್ಪ ಶಿಂದೆ, KMM Kannada news, Belagavi.